ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. B P L ration card ಬಗ್ಗೆ ಒಂದು ಹೊಸದಾಗಿ ಅಪ್ಡೇಟನ್ನು ಸರ್ಕಾರ ನೀಡಿರುವಂಥದ್ದು. ಇದು ಎಲ್ಲರಿಗೂ ಕೂಡ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಏನಕ್ಕಂತ ಹೇಳಿದ್ರೆ ರೇಷನ್ ಕಾರ್ಡ್ ಅಂದರೆ ಬಿ ಪಿ ಎಲ್ ರೇಷನ್ ಕಾರ್ಡಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕಾಗಿರ್ಬೋದು ಅಥವಾ ಅಪ್ಲಿಕೇಶನ್ ಹಾಕಿರುವಂಥವರು ಪಡ್ಕೊಳ್ಳೋದಕ್ಕಾಗಿರ್ಬೋದು, ತುಂಬ ಅಂದರೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಅಪ್ಲೈನ ಮಾಡಿದ್ದಾರೆ. ಮತ್ತು ಅದೇ ರೀತಿ ಈಗಲೂ ಕೂಡ ಇನ್ನೂ ಸಾಕಷ್ಟು ಜನಗಳು ಅಪ್ಲಿಕೇಶನ್ ಹಾಕಬೇಕು ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ. ಇವಾಗ ಯಾರೆಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ನಿರೀಕ್ಷೆಗಳನ್ನು ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ರು ಅವರಿಗೆಲ್ಲರಿಗೂ ಕೂಡ ಸರ್ಕಾರದಿಂದ ಹೊಸದಾಗಿ ಒಂದು ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಸೊ ಯಾರೆಲ್ಲ ರೇಷನ್ ಕಾರ್ಡ್ ಅಪ್ಲೈ ಮಾಡಬೇಕು ಅಂತ ಹೇಳಿ ವೆಯ್ಟ್ ಮಾಡ್ತಿದ್ರ ಮತ್ತು ಯಾರೆಲ್ಲ ರೇಷನ್ ಕಾರ್ಡ್ ಈಗಾಗಲೇ ಅಪ್ಲೈ ಮಾಡಿದಿರಾ ಅವರೆಲ್ಲ ತಪ್ಪದೆ ವೀಡಿಯೋನ ಕೊನೆವರೆಗೂ ನೋಡಬೇಕು. ಸೊ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ವೀಡಿಯೋ ಮಾಹಿತಿ ವೀಡಿಯೋಗಳು ನನ್ನ ಚಾನಲಲ್ಲಿ ಬರ್ತಾ ಇರುತ್ತೆ. ಸೊ ಇವತ್ತಿನ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇಲ್ಲಿವರೆಗೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ರೆ ಅವ್ರಿಗೆಲ್ಲರಿಗೂ ಕೂಡ thank thank you so much ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So first B P L ration card ಇದ್ದರೆ ನಿಮಗೆ ಗ್ಯಾರಂಟಿ ಯೋಜನೆಗಳು ಅಂದರೆ ಐದು ಗ್ಯಾರಂಟಿ ಯೋಜನೆಗಳಲ್ಲೂ ಕೂಡ ನೀವು ಪಡ್ಕೊಬೋದು ಉಚಿತವಾಗಿ. ಮತ್ತು ಈಗ ಮೇಯ್ನ್ ಬಂದು ಯಾರೆಲ್ಲ ರೇಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ ಅವರೆಲ್ಲರ ನಿರೀಕ್ಷೆ ಬಂದು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯ ಹಣ ಮತ್ತು ಉಚಿತ ಅಕ್ಕಿ ಹಣ ಸಿಗುತ್ತೆ, ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೋ ಏನು ಸೌಲಭ್ಯಗಳು ಸಿಗುತ್ತೆ. ಈ ರೀತಿ ಹಲವಾರು ಕಾರಣಗಳಿಗೆ ರೇಷನ್ ಕಾರ್ಡು ಉಪಯುಕ್ತವಾಗಿರುತ್ತೆ. ಸೊ ಅದಕ್ಕೋಸ್ಕರ ಸಾಕಷ್ಟು ಜನಗಳು ಅಪ್ಲಿಕೇಶನ್ ಹಾಕಿದ್ದಾರೆ. ಹೋದ್ ಸರಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ತಿಂಗಳಲ್ಲೇ ಸಾಕಷ್ಟು ಏನು ರೇಷನ್ ಕಾರ್ಡ್ಗಳು ಅಪ್ಲಿಕೇಶನ್ ಹಾಕಿದಾರಂತೆ. ಸೊ ಆದರೂ ಕೂಡ ಇಲ್ಲಿವರೆಗೂ ಇನ್ನೂ ಕೂಡ ವಿತರಣೆ ಮಾಡಿಲ್ಲ ರೇಷನ್ ಕಾರ್ಡು. ಏನಕ್ಕೆ ಅಂತ ಹೇಳಿದ್ರೆ ಈಗಾಗಲೇ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡೋಕ್ಕೆ ರಾಜ್ಯ ಸರ್ಕಾರದಲ್ಲಿ ತುಂಬ ಕಷ್ಟ ಆಗ್ತಾ ಇದೆ. ಇನ್ನೂ ಕೂಡ ಹೆಚ್ಚು ರೇಷನ್ ಕಾರ್ಡ್ಗಳು ಬಂದು ಬಿಟ್ಟರೆ ಅವರಿಗೂ ಕೊಡೋಕ್ಕೆ ಕಷ್ಟ ಆಗುತ್ತೇನೋ ಅಂತ ಮತ ಏನು ಗಾಳಿ ಸುದ್ದಿ. ಏನು ಎರಡು ಸಾವಿರ ರೂಪಾಯಿ ಕೊಡೋಕೆ ಆಗ್ತಾ ಇಲ್ಲ, ಇನ್ನು ರೇಷನ್ ಕಾರ್ಡನ್ನು ಹೊಸದಾಗಿ ಅಪ್ಲಿಕೇಶನ್ ಹಾಕಿರೋರಿಗೆ ವಿತರಣೆ ಮಾಡಿಬಿಟ್ರೆ ಇನ್ನೂ ಕಷ್ಟ ಆಗ್ಬಿಡುತ್ತೇನೋ ಸರ್ಕಾರಕ್ಕೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರುವಂಥದ್ದು. ಆದರೆ ರಾಜ್ಯ ಸರ್ಕಾರ ಏನು ಹೇಳಿದೆ ಅಂತ ಹೇಳಿದ್ರೆ, ಎಷ್ಟು ಜನಗಳು ಈಗಾಗಲೇ ಅಪ್ಲಿಕೇಶನ್ ಹಾಕಿದ್ದಾರೆ ನೋಡು, ಅವ್ರದ್ದೆಲ್ಲರದ್ದು ಕೂಡ ನಾವು ವೆರಿಫಿಕೇಶನ್ ಮಾಡಿ ಅವ್ರಿಗೆ ವಿತರಣೆಯನ್ನ ಮಾಡಿಬಿಡ್ತೀವಿ ಜೂನ್ ತಿಂಗಳೊಳಗಡೆ. ಆಮೇಲೆ ಜೂನ್ ತಿಂಗಳ ಮೇಲೆ ನಾವು ಅಪ್ಲಿಕೇಶನ್ ಹೊಸ ಅರ್ಜಿಗಳನ್ನ ನಾವು ತಗೊಂತೀವಿ ಅಂತ ಹೇಳಿ ಸರ್ಕಾರ ತಿಳಿಸ್ಕೊಟ್ಟಿದೆ. ಇದೇ ದೊಡ್ಡ ಅಪ್ಡೇಟ್ ಅಂತ ಹೇಳಿದ್ರೆ ಇದೇನೇನೆ. ಲೋಕಸಭಾ ಚುನಾವಣೆ ಆದಮೇಲೆ ವಿತರಣೆ ಮಾಡಬೇಕು ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಈಗ ಅವರು ವೆಯ್ಟ್ ಏನು ಹೊಸ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಕೆ ಈಗ ಸದ್ಯಕ್ಕಿಲ್ಲ, ತಿದ್ದುಪಡಿಗೂ ಅವಕಾಶ ಇಲ್ಲ. ಯಾರೆಲ್ಲ ಈಗಾಗಲೇ ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದಾರೆ ನೋಡಿ ಅವರಿಗೆ ವಿತರಣೆ ಮಾಡೋಕ್ಕೆ ಡಿಸೈಡ್ ಮಾಡಿದ್ದಾರೆ. ಆದರೆ ಸದ್ಯಕ್ಕೆ ಇನ್ನೂ ವಿತರಣೆ ಮಾಡಲ್ಲ, ಇನ್ನೂ ಕೂಡ ಮಾಡ್ತಾ ಇಲ್ಲ.
ಹೊಸ ಕಾರ್ಡುಗಳು ಬಂದರೆ ಇನ್ನೂ ಜನಗಳು ಹೆಚ್ಚುತ್ತಾರೆ. ಇನ್ನೂ ಅದಾದರೆ ಒಂದು ಎರಡರಿಂದ ಮೂರು ಲಕ್ಷ ಜನ ಜಾಸ್ತಿ ಆಗ್ತಾರೆ. ಅವರೆಲ್ಲ ಯೋಜನೆಗಳಿಗೆ ಅಪ್ಲಿಕೇಶನ್ ಹಾಕಿದ್ರೆ ಸರ್ಕಾರಕ್ಕೆ ಇನ್ನೂ ಕೂಡ ಡಿಮ್ಯಾಂಡ್ ಆಗುತ್ತೆ, ದುಡ್ಡಿನ ಅವಶ್ಯಕತೆ ಇನ್ನೂ ಜಾಸ್ತಿ ಆಗುತ್ತೆ. ಮತ್ತು ಈ ರೀತಿ ಎಲ್ಲ ಸಮಸ್ಯೆಗಳಾಗ್ಬಿಡುತ್ತೆ ಒಂದೇ ಸರಿ. ಈಗಾಗಲೇ ಪೆಂಡಿಂಗ್ ಇರುವಂಥ ಹಣಗಳಿದ್ದಾವೆ, ಇನ್ನೂ ಕೂಡ ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಇದೆ, ಅನ್ನಭಾಗ್ಯದ ಉಚಿತ ಪೆಂಡಿಂಗ್ ಹಣ ಇದೆ. ಸೊ ಇದ್ರದ್ದೆಲ್ಲ ಸೆಂಟ್ರಲ್ಲಿ ರೇಷನ್ ಕಾರ್ಡ್ನ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿಬಿಟ್ರೆ ಅವರು ಮತ್ತಷ್ಟು ಕಷ್ಟ ಆಗುತ್ತೆ ಸರ್ಕಾರಕ್ಕೆ ಅನ್ನೋ ಕಾರಣಕ್ಕೆ ಸದ್ಯಕ್ಕೆ ಆಲ್ರೆಡಿ ಈಗಾಗಲೇ ಅಪ್ಲಿಕೇಶನ್ ಹಾಕಿರೋರ್ದು ವೆರಿಫಿಕೇಷನ್ ಮಾಡಿ ವಿತರಣೆ ಮಾಡ್ತೀವಿ. ಆದರೂ ಕೂಡ ಅದು ಕೂಡ ಸದ್ಯಕ್ಕೆ ಇಲ್ಲ. ಇವಾಗ ಅವ್ರು ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಪೆಂಡಿಂಗ್ ಹಣವನ್ನು ಮತ್ತು ಉಚಿತ ಅಕ್ಕಿ ಹಣವನ್ನು ಪೆಂಡಿಂಗ್ ಇರ್ ಪೆಂಡಿಂಗ್ ಇರುವಂಥ ಹಣವನ್ನು ಫಸ್ಟು ನಾವು ಜನಗಳಿಗೆ ತಲುಪಿದ ಮೇಲೇ ನಾವು ಈ ರೇಷನ್ ಕಾರ್ಡ್ ವಿತರಣೆ ಅರ್ಜಿ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಹೇಳಿ ಒಂದು ಬಿಗ್ ಅಪ್ಡೇಟನ್ನು ಸರ್ಕಾರದಿಂದ ನೀಡಿರುವಂಥದ್ದು.